ಮೂಲಕ ಈ ಧ್ವಜಾರೋಹಣವನ್ನ ನೆರವೇರಿಸಿ ಕೊಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಧ್ವಜಾರೋಹಣವನ್ನ ನೆರವೇರಿಸಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸಂಪತ್ ಸರ್ ಅವರಿಗೆ ಪಥಸಂಚಲನ ಪ್ರಾರಂಭವಾಗ್ತದೆ. ನಂತರದ ತಂಡ ಸರ್ಕಾರಿ ಪ್ರೌಢಶಾಲೆ ವಡ್ರಸಿದ್ದನಹಳ್ಳಿ ಭೀಮೇಶ್ವರ ಪ್ರೌಢಶಾಲೆಯನ್ನ ಅನುಸರಿಸಿ ಸರ್ಕಾರಿ ಪ್ರೌಢಶಾಲೆ ವಡ್ರಸಿದ್ದನಹಳ್ಳಿ ಈ ಒಂದು ತಂಡ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದೆ. ಪಥಸಂಚಲನವನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಶಿಕ್ಷಕರು ಶ್ರೀಯುತ ಚಿನ್ನಯ್ಯ, ಬೋಳಿನಟ್ಟಿಯ ಪ್ರೌಢಶಾಲೆಯ ಶಿಕ್ಷಕರು. ಹಾಗೇನೆ ಈ ಒಂದು ಧ್ವಜಾರೋಹಣಕ್ಕೆ ಬ್ಯಾಂಡ್ ಸೆಟ್ ಅನ್ನ ಬಾರಿಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸಿದ್ದಾಪುರ ನೂತನ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಸರ್ಕಾರಿ ಪ್ರೌಢಶಾಲೆಯ ನಂತರದ ಶಾಲೆ ದ್ಯಾಮಲಾಂಬ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಆಲಘಟ್ಟದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಸರ್ಕಾರಿ ಪ್ರೌಢಶಾಲೆ ವಡ್ರಸಿದ್ದವನಹಳ್ಳಿಯನ್ನು ಅನುಸರಿಸಿ ಬರ್ತಾ ಇದ್ದಾರೆ. ನಂತರದ ಶಾಲೆ ದ್ಯಾಮಲಾಂಬ ಪ್ರೌಢಶಾಲೆ ಹಿರೇಗುಂಟ್ನೂರು. ದ್ಯಾಮಲಾಂಬ ಪ್ರೌಢಶಾಲೆಯನ್ನು ಅನುಸರಿಸಿ ಬರ್ತಾ ಇರ್ತಕ್ಕಂಥ ಶಾಲೆಯ ತಂಡ ಸರ್ಕಾರಿ ಪ್ರೌಢಶಾಲೆ ಲಕ್ಷ್ಮೀ ಸಾಗರ. ಸರ್ಕಾರಿ ಪ್ರೌಢಶಾಲೆ ಲಕ್ಷ್ಮೀ ಸಾಗರ ತಂಡವನ್ನ ಅನುಸರಿಸ್ತಾ ಇರ್ತಕ್ಕಂಥ ಶಾಲೆ ಮೊರಾರ್ಜಿ ದೇಸಾಯಿ ವಸತಿ ಪ್ರೌಢಶಾಲೆ ಗೂಳೈನಟ್ಟಿ.
ಈ ಶಾಲೆಯನ್ನ ಅನುಸರಿಸಿ ಪಥಸಂಚಲನದಲ್ಲಿ ಭಾಗವಹಿಸಿರ್ತಕ್ಕಂಥ ಶಾಲೆ ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಮಾನಂಗಿ. ಈ ಪಥಸಂಚಲನ ಅಂತಕ್ಕಂಥದ್ದು ವಿದ್ಯಾರ್ಥಿಗಳಲ್ಲಿ ಒಂದು ಶಿಸ್ತನ್ನು ಮೂಡಿಸುವ ಒಂದು ಪ್ರಮುಖ ಸಾಧನ ಅಂತಾನೆ ನಾವಿಲ್ಲಿ ಪರಿಗಣಿಸಬೇಕಾಗ್ತದೆ. ವಿದ್ಯಾರ್ಥಿಗಳು ಪೂರಕವಾಗಿರ್ತಕ್ಕಂಥ ಕಲಿಕೆಯಲ್ಲಿ ಇದರಲ್ಲಿ ತೊಡಗ್ತಾರೆ. ಈ ಒಂದು ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಮಾನಂಗಿ ಶಾಲೆಯನ್ನು ಅನುಸರಿಸಿ ಬರ್ತಾ ಇರ್ತಕ್ಕಂಥ ನಂತರದ ತಂಡ ಯೋಗಿ ನಾರಾಯಣ ಕೋಟೆ ಗೌರವ ಪ್ರೌಢಶಾಲೆ ದೊಡ್ಡಾಲ್ಘಟ್ಟ. ನಂತರದ ಶಾಲೆ ಸರ್ಕಾರಿ ಪ್ರೌಢಶಾಲೆ ಕುರುಬರಹಳ್ಳಿ. ಸರ್ಕಾರಿ ಪ್ರೌಢಶಾಲೆ ಕುರುಬರಹಳ್ಳಿಯನ್ನು ಅನುಸರಿಸಿ ಬರ್ತಾ ಇರ್ತಕ್ಕಂಥ ತಂಡ ಆಂಜನೇಯ ಸ್ವಾಮಿ ವಸತಿ ವಸತಿಯುತ ಪ್ರೌಢಶಾಲೆ ಕಡ್ಲೆಗುದ್ದು. ಇದು ಆತಿಥೇಯ ತಂಡ. ಈ ಒಂದು ಹಿರೇಗುಂಟೂರು ಹೋಬಳಿ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟವನ್ನ ಆತಿಥ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಶಾಲೆ ಶ್ರೀ ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಕಡ್ಲೆಗುದ್ದು. ಇದರ ನಂತರದ ಶಾಲೆ ಶಬರಶಂಕರ ವಸತಿಯುತ ಪ್ರೌಢಶಾಲೆ ವಿಜಯಪುರ. ಈ ಒಂದು ಶಬರಶಂಕರ ಶಾಲೆಯನ್ನು ಅನುಸರಿಸ್ತಾ ಇರ್ತಕ್ಕಂಥ ತಂಡ ಇಂದಿರಾ ಗಾಂಧಿ ವಸತಿಯುತ ಪ್ರೌಢಶಾಲೆ ಕಡ್ಲೆಗುದ್ದು ಬೊಮ್ಮೆನಹಳ್ಳಿ. ಈ ತಂಡವನ್ನು ಅನುಸರಿಸಿ ಬರ್ತಾ ಇರ್ತಕ್ಕಂಥ ತಂಡ ಶ್ರೀ ಓಬಳ ನರಸಿಂಹಸ್ವಾಮಿ ಪ್ರೌಢಶಾಲೆ ಜಾನಕೊಂಡ. ನಂತರದ ಕೊನೆಯ ತಂಡ ಅಂಬೇಡ್ಕರ್ ಪ್ರೌಢಶಾಲೆ ಸೀತಾಪುರ. ಈ ಎಲ್ಲ ವಿದ್ಯಾರ್ಥಿಗಳು ಬಹಳ ಶಿಸ್ತಿನಿಂದ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ಹಾಗೇನೆ ಈ ಒಂದು ಗೌರವ ವಂದನೆಯನ್ನ ಸ್ವೀಕರಿಸಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ತಾಲೂಕಿನ ಹೆಮ್ಮೆಯ ಪಿ ಆರ್ ಸಿಗಳಾಗಿರ್ತಕ್ಕಂಥ ಸಂಪತ್ ಸರ್ ಅವರಿಗೆ ಹಾಗೂ ವೇದಿಕೆ ಮೇಲೆ ಹಾಕಿ ಆಸೀನರಾಗಿರ್ತಕ್ಕಂಥ ವಿವಿಧ ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಗೂ ತೀರ್ಪುಗಾರರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅಂತ. ಅದೇ ರೀತಿಯಾಗಿ ಈ ಒಂದು ಪಥಸಂಚಲನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಿಕ್ಕೆ ಸಹಕರಿಸಿರ್ತಕ್ಕಂಥ ನೂತನ ಆಂಗ್ಲ ಪ್ರೌಢಶಾಲೆಯ ಸಿದ್ದಾಪುರದ ವಿದ್ಯಾರ್ಥಿಗಳು ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಚಿದಾನಂದ ಸ್ವಾಮಿ ಅವರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಈ ಒಂದು ಕ್ರೀಡಾಪಟುಗಳಿಂದ ಗೌರವ ವಂದನೆ ಸ್ವೀಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಪಾರಿವಾಳವನ್ನ ಹಾರಿಬಿಡುವುದರ ಮೂಲಕ ಇದೀಗ ಇದೀಗ ಇದುವರೆಗೆ ಕ್ರೀಡಾಪಟುಗಳಿಂದ ಗೌರವ ವಂದನೆಯನ್ನು ಸ್ವೀಕರಿಸಿರ್ತಕ್ಕಂಥ ಟಿ ಪಿ ಒ ಹಾಗೂ ಬಿ ಆರ್ ಸಿ ಸರ್ ಉಳಿದಂತೆ ಎಲ್ಲ ಗಣ್ಯಮಾನ್ಯರು ಈ ಒಂದು ಕ್ರೀಡಾಪಟುಗಳನ್ನು ಪರಿಚಯಿಸಿಕೊಳ್ಳುವಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಓಕೆ, ಆಲ್ the best. ಹಂಗೆ ಹಂಗೆ ನಾನು ಹೇಳು, ಶಾಲೆ ಹೆಸರು ಹೇಳು. ಬಾಯ್ಸ್ ಕ್ಯಾಪ್ಟನ್. ಹಾಂ ಹಾಂ ಕ್ಯಾಪ್ಟನ್ ಹೇಳಪ್ಪ.
ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿವಿಧ ಶಾಲೆಗಳ ನಾಯಕರನ್ನ ಹಾಗೆ ಶಾಲೆಗಳನ್ನ ಪರಿಚಯಿಸಿಕೊಳ್ತಾ ಇರ್ತಕ್ಕಂಥವ್ರು ಜಿಲ್ಲೆಯ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು ಹಾಗೂ ತಾಲೂಕು ಚಿತ್ರದುರ್ಗ ತಾಲೂಕಿನ ಬಿ ಆರ್ ಸಿ ಅವರು, ಹಾಗೇನೆ ಚಿತ್ರದುರ್ಗ ತಾಲೂಕಿನ ತಾಲೂಕು ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರಾಗಿರ್ತಕ್ಕಂಥ ಚನ್ನಬಸಪ್ಪನವರು, ಹಾಗೆ ವಿವಿಧ ಶಾಲೆಗಳ ಮುಖ್ಯೋಪಾಧ್ಯಾಯರುಗಳು, ಹಾಗೆ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕಲ್ಲೇಶ್ವರವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪರಿಚಯವನ್ನ ಬಹಳ ಶಿಸ್ತಿನಿಂದ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ.
ನಿನ್ನ ಹೆಸರು ಹೇಳು ಕ್ಯಾಪ್ಟನ್. ಹಾಂ
ಆಂಜನೇಯ ಸ್ವಾಮಿ ಪ್ರೌಢಶಾಲೆಯ ಸಹಯೋಗತ್ವದಲ್ಲಿ ನಡೀತಿರತಕ್ಕಂಥ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಆಗಮಿಸಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭಾಶಯವನ್ನು ಕೋರ್ತಾ, ಇದೀಗ ತಾನೇ ಧ್ವಜಾರೋಹಣವನ್ನು ನೆರವೇರಿಸಿ ಪಥಸಂಚಲನವನ್ನ ಮುಗಿಸಿಕೊಂಡು ಎಲ್ಲಾ ತಂಡಗಳ ಪರಿಚಯ ಮಾಡ್ಕೊ ಮಾಡ್ಕೊಳ ಮಾಡ್ಕೊಳ್ತಿರತಕ್ಕಂತಹ ಅಧಿಕಾರಿ ವರ್ಗದವರಿಗೆ ಶುಭಾಶಯಗಳನ್ನು ಕೋರ್ತಾ, ಎಲ್ಲ ವಿದ್ಯಾರ್ಥಿಗಳು ಶಿಸ್ತಿನಿಂದ ತಾವು ನಡ್ಕೊಳ್ಳೋದ್ರ ಮೂಲಕ ಅಧಿಕಾರಿ ವರ್ಗದವರಿಗೆ ಗೌರವ.
ತಿಪ್ಪಯ್ಯ ಹೆಸರು ಹೇಳು. ಹೆಸರು ಹೇಳು. ಹಂಗೆ ಕೇಳು, ಹಂಗೆ ಹೇಳು. ಹಂಗೆ ಈಗ ನಿನ್ನ ಕ್ಯಾಪ್ಟನ್ ಹೆಸರು ಹೇಳು.
ತಂಡಗಳ ಪರಿಚಯ ಆದ ನಂತರ ಕ್ರೀಡಾಧಿಕಾರಿಗಳ ಪರಿಚಯ.
ಹಂಗೆ ಹೇಳಪ್ಪ, ಹಂಗೆ ಹೆಸರು ಹೇಳು. ಶಾಲೆ ಹೆಸರು ಹೇಳಿ, ನಿನ್ನ ಹೆಸರು ಹೇಳು. ಹಾಂ ಹಾಂ ನಿನ್ನ ಶಾಲೆ. ಹಾಂ ಹಾಂ ಹೆಸರು ಹೇಳಮ್ಮ.
ಎಲ್ಲ ವಿದ್ಯಾರ್ಥಿಗಳು ಶಿಸ್ತಿನಿಂದ ತಮ್ಮ ಶಾಲೆಯ ಪರಿಚಯವನ್ನು ಮಾಡಿಕೊಡಬೇಕಾಗಿ ನಿಮ್ಮ
ನೂತನ ಶಾಲೆ. ಹಾಂ
ಕ್ರೀಡಾ ಜ್ಯೋತಿ ರೆಡಿ ಇದೆಯಾ? ದೈಹಿಕ ಶಿಕ್ಷಕ ಪರಿವೀಕ್ಷಕರಿಗೆ ಎಲ್ಲ ದೈಹಿಕ ಶಿಕ್ಷಕರು ಪರಿಚಯ ಮಾಡಿಕೊಳ್ಳೋದ್ರ ಮೂಲಕ ಶಿಸ್ತು ಸಂಯಮಕ್ಕೆ ಮತ್ತೊಂದು ಟಿಪಿಒ ಮತ್ತು ಡಿಪಿಒ ಹಾಗೂ ಬಿಆರ್ಸಿ ಅವರಿಗೆ ವೈಯಕ್ತಿಕ ಪರಿಚಯ ಮತ್ತು ಶಾಲಾ ಪರಿಚಯ ಮಾಡಿಕೊಡೋದ್ರ ಮೂಲಕ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ವಿ.
ಹಿನ್ನೆಲೆಯನ್ನು ನಾವು ಗಮನಿಸಬಹುದು. ಯಾವುದೇ ಕ್ರೀಡಾಕೂಟ ಯಾವುದೇ ಕ್ರೀಡಾಕೂಟ ಪ್ರಾರಂಭವಾಗುವ ಮುನ್ನ ಜ್ಯೋತಿಯನ್ನು ಮೂಲಕ ಒಂದು ಕೈಗಳನ್ನು ಯಶಸ್ಸಿಗೆ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂತ ಒಂದು ವಿಧಾನ. ಹಾಗೆಯೇ ಕ್ರೀಡಾ ಜ್ಯೋತಿಯನ್ನು ತರ್ತಾ ಇರ್ತಕ್ಕಂಥ ಕಡ್ಲೆಗುಡ್ಡು ಶಾಲೆಯ ವಿದ್ಯಾರ್ಥಿಗಳು ಉನ್ನತವಾಗಿರ್ತಕ್ಕಂಥ ಕ್ರೀಡಾಪಟುಗಳು. ಈ ಒಂದು ಕ್ರೀಡಾ ಜ್ಯೋತಿಯನ್ನ ನಮ್ಮ ತಾಲೂಕಿನ ಹೆಮ್ಮೆಯ ಬಿ ಎಸ್ ಆಗಿರ್ತಕ್ಕಂಥ ಶ್ರೀಯುತ ಸಂಪತ್ ಸರ್ ಅವರು ಸ್ವೀಕರಿಸಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಜ್ಞಾ ಕಾರ್ಯಕ್ರಮ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ತಮ್ಮ ಬಲಗೈಯನ್ನ ಮುಂದೆ ಚಾಚಿ ಕುಮಾರಿ ಮಾನಸ ಅವರು ಏನನ್ನ ಹೇಳ್ಕೊಡ್ತಾ ಇದ್ದಾರೆ ಅದನ್ನ ಪುನರುಚ್ಚರಿಸಬೇಕು. ಮಾನಸ ಅವರು ಹೇಳ್ಕೊಟ್ಟಂತ ಪ್ರತಿಜ್ಞೆಯನ್ನ ನೀವು ನಿಮ್ಮ ಬಲಗೈಯನ್ನ ಮುಂದೆ ಮಾಡಿ. ಎಲ್ಲ ಕ್ರೀಡಾಪಟುಗಳು ನಿಮ್ಮ ಬಲಗೈಯನ್ನ ಮುಂದೆ ಮಾಡಿ. ನೋಡಿ ಅಲ್ಲಿ ಮಕ್ಕಳೇ, ನಿಮ್ಮ ಬಲಗೈಯನ್ನ ಮುಂದೆ ಮಾಡಿ. ಇವ್ರೇನ್ ಹೇಳ್ಕೊಡ್ತಾರೆ ಆ ಒಂದು ಪ್ರತಿಜ್ಞಾ ವಿಧಿಯನ್ನ ನೀವು ಕೂಡ ಪುನರುಚ್ಚರಿಸಬೇಕು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೌಢಶಾಲೆಗಳ ಹಿರೇಗುಂಟನೂರು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮ ತೀರ್ಪುಗಾರರು ನೀಡುವ ನಿರ್ಣಯಗಳಿಗೆ ಅನುಗುಣವಾಗಿ ಯಾವುದೇ ಅನುಚಿತ ವರ್ತನೆ ತೋರದೆ ಈ ಕ್ರೀಡಾ ಹಿರಿಮೆಗಾಗಿ ತಾಲೂಕಿನ, ಜಿಲ್ಲೆಯ, ರಾಜ್ಯದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದೇವೆ ಎಂದು ಈ ಮೂಲ ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕ್ರೀಡೋತ್ಸವ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ದಯಮಾಡಿ ಎಲ್ಲ ಕ್ರೀಡಾಪಟುಗಳು ನೀವಿದ್ದಲ್ಲೇ ಕುಳಿತುಕೊಳ್ಳಿ.
ಶರಣು ಶರಣು ವಿದ್ಯೆ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರ ಕುಕ್ಷಿ ಮಹಾಲಂಬೋದರನೆ ಇಕ್ಷು ಚಪಲನಗೆ ಕುಕ್ಷಿ ಮಹಾಲಂಬೋದರನೆ ಇಕ್ಷು.
ಸಕಲ ವಿಘ್ನಗಳ ನಿವಾರಕನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನ ಪ್ರಾರ್ಥಿಸೋದ್ರ ಮೂಲಕ ಹೋಬಳಿ ಮಟ್ಟದ ಈ ಕ್ರೀಡಾ ಒಂದು ಕೂಟ ಯಾವುದೇ ರೀತಿಯ ವಿಘ್ನಗಳು ಬಾರದಾಗೆ ಸಾಂಗವಾಗಿ ಜರುಗಲಿ ಎಂಬತಕ್ಕಂಥ ಹಿತೈ ಹಿತೈಷಿಕೆಯ ಒಂದು ನಮ್ಮ ಹೆಮ್ಮೆಯ ಮುಖ್ಯ ಶಿಕ್ಷಕರು ಆಗಿರ್ತಕ್ಕಂಥ ಮಹೇಶ್ ಅವರು. ಹಾಗಾಗಿ ಅವರು ಇವತ್ತು ವೇದಿಕೆ ಮೇಲಿರತಕ್ಕಂಥ ಎಲ್ಲ ಅಧಿಕಾರಿ ವರ್ಗದ ಸನ್ಮಿತ್ರರನ್ನು ಮತ್ತು ಎಲ್ಲ ವೃತ್ತಿ ಬಾಂಧವರನ್ನು ಆತ್ಮೀಯವಾಗಿ ಸ್ವಾಗತಿಸುವ ಮೂಲಕ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಾಗಿ ಅವರನ್ನು ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಿರೇಗುಂಟೂರು ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನ ಇವತ್ತೇ ಚಿತ್ರದುರ್ಗ ನಗರದಲ್ಲಿ ಹಮ್ಮಿಕೊಂಡು ತುಂಬಾ ಸಂತೋಷ ಆಗ್ತಿದೆ. ಇವತ್ತಿನ ದಿನಮಾನಗಳಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಸಹ ಯಾವುದೇ ಕ್ಷೇತ್ರ ಸಹ ಹಿಂದಿಲ್ಲ ಅನ್ನೋಕ್ಕೆ ಜೀವಂತ ನಿದರ್ಶನ ಇವತ್ತಿನ ಬಂದಿರುವಂತಹ ಎಲ್ಲಾ ಸಹ ಕ್ರೀಡಾಪಟುಗಳು. ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸುತ್ತಾ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಶ್ರೀ ನಾಗಭೂಷಣ್ ಸರ್ ಅವರ ಮಾರ್ಗದರ್ಶನದಂತೆ ಮತ್ತೆ ಅವರ ನಿರ್ದೇಶನದಂತೆ ಇವತ್ತೆ ಹಿರೇಗುಂಟೂರು ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನ ನಮ್ಮ ಚಿತ್ರದುರ್ಗ ನಗರದ ಮುರುಘರಾಜನ ಕ್ರೀಡಾಂಗಣದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಆತ್ಮೀಯರು ಮತ್ತು ದೈಹಿಕ ಶಿಕ್ಷಣದ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವಂತಹ ಆತ್ಮೀಯರಂತಹ ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಕರಂತಹ ಶ್ರೀ ಚಿರಂಜ ಸ್ವಾಮಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟು ಸದಾ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡುತ್ತಿರುವಂತಹ ನಮ್ಮೆಲ್ಲರ ಪ್ರೀತಿಯ ಕ್ಷೇತ್ರ ಸಮನ್ವಯಾಧಿಕಾರಿಗಳಂತಹ ಶ್ರೀ ಸಂಪತ್ ಕುಮಾರ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕಳೆದ ಹದಿನೈದು ದಿನಗಳಿಂದ ಈ ಕ್ರೀಡಾಕೂಟದ ಯಶಸ್ಸಿಗೆ ಕಾರಣಕರ್ತರು ಮತ್ತು ಸದಾ ಫೋನ್ ಕರೆ ಮಾಡಿ ಯಾವ ರೀತಿ ಸಂಘಟನೆ ಮಾಡಿದ್ರ, ಯಾರಿಗೆ ಹೇಳಿದ್ರ, ಈ ರೀತಿ ಸದಾ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಬೆನ್ನು ಕೊಟ್ಟಂತಹ ಬೆನ್ನು ತಟ್ಟಿ ಇವತ್ತಿನ ಕ್ರೀಡಾಕೂಟದ ಯಶಸ್ಸಿಗೆ ಕಾರಣಕರ್ತರಂತಹ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಂತಹ ಶ್ರೀ ಚಂದ್ರಸಪ್ಪ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜಿಲ್ಲಾ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಂತಹ ಆತ್ಮೀಯರು ಮತ್ತು ಸಹೋದರಂತಹ ಶ್ರೀ ಡಾಕ್ಟರ್ ಕಲ್ಲೇಶ್ ಮೌರ್ಯ ಇವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಹೋಬಳಿಯ ಇಪ್ಪತ್ತೊಂದು ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೆ ಆ ಮುಖ್ಯ ಶಿಕ್ಷಕರಿಗೆ ಮತ್ತೆ ದೈಹಿಕ ಶಿಕ್ಷಕರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಧನ್ಯವಾದಗಳು. ಅದೇ ರೀತಿ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬಂದು ಮತ್ತು ಸುರಕ್ಷಿತವಾಗಿ ಮತ್ತು ವಾಪಸ್ ಕರೆದುಕೊಳ್ಳುವಂತ ಜವಾಬ್ದಾರಿ ನಮ್ಮ ಟೀಮ್ ಮ್ಯಾನೇಜರ್ ಅಲ್ಲಿ ಇರುತ್ತೆ. ಆ ಟೀಮ್ ಮ್ಯಾನೇಜರ್ ಶ್ರಮಕ್ಕೂ ಧನ್ಯವಾದ ಮತ್ತು ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಇವ ನಾರವ, ಇವ ನಾರವ, ಇವ ನಮ್ಮವ, ಇವ ನಮ್ಮವ ಎನ್ನುವಂತೆ ವೇದಿಕೆ ಮೇಲಿರತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರು ನಮ್ಮವರು ಅಂತಂದು ಸ್ವಾಗತಿಸೋದ್ರ ಮೂಲಕ ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ ಜರುಗೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಕುರಿತು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಅವರು ಉದ್ಘಾಟಕ ನುಡಿಗಳನ್ನಾಡಬೇಕಾಗಿ ಅವ್ರನ್ನ ಕೇಳ್ಕೊಳ್ತಾ ಇದ್ದಾರೆ.
ದಲ್ಲಿ ಹಿರೇಗುಂಟೂರು ಹೋಬಳಿಯ ಎಲ್ಲ ಪ್ರೌಢಶಾಲೆಗಳ ಒಂದು ಕ್ರೀಡಾಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಆತ್ಮೀಯರು ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ ಚಿದಾನಂದ ಸ್ವಾಮಿ ಅವರೇ, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ ಚನ್ನಬಸಪ್ಪನವರೇ, ಹಾಗೂ ಈ ಒಂದು ಕ್ರೀಡೋತ್ಸವವನ್ನು ಆಯೋಜನೆ ಮಾಡಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಅವರೇ, ಕೀರ್ತಿ ಕುಮಾರ್ ಅವರೇ, ಹಾಗೂ ನಮ್ಮ ಆತ್ಮೀಯರಾದಂಥ ಶ್ರೀಯುತ ಚನ್ನಪ್ಪನವರೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ಪದಾಧಿಕಾರಿ ಮಿತ್ರರೇ, ವಿವಿಧ ಶಾಲೆಗಳಿಂದ ಬಂದಂತಹ ಎಲ್ಲ ನನ್ನ ಆತ್ಮೀಯ ದೈಹಿಕ ಶಿಕ್ಷಣ ಬಂಧುಗಳೇ, ಹಾಗೂ ಕೂಡ ಅನಾದಿ ಕಾಲದಿಂದ ನಾವು ಪೇಪರ್ ಓದೋದಕ್ಕೆ ಶುರು ಮಾಡಿ ಒಂದು ನಲವತ್ತೈದು ವರ್ಷ ಆಗಿರ್ಬೋದು, ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೂ ಕೊನೆಯ ಪುಟದಲ್ಲಿ ಇಡೀ ಪುಟ ಯಾವುದಕ್ಕೆ ಮೀಸಲಾಗಿರುತ್ತೆ? ಕ್ರೀಡೆಗೋಸ್ಕರ ಮೀಸಲಾಗಿರುತ್ತೆ. ಸ್ಥಳೀಯ ಕ್ರೀಡೆಗಳು, ಅಂತಾರಾಷ್ಟ್ರೀಯ ಕ್ರೀಡೆಗಳು ಇದು ಮಾಡ್ಬೋದು. ಯಾಕೆಂದ್ರೆ ಎಲ್ರಿಗೂ ಕೂಡ ಒಂದು ನಾವು ಆರೋಗ್ಯವಾಗಿ ಆ ಒಂದು ಜೀವನವನ್ನ ನಡೆಸಲಿಕ್ಕೆ ನಮಗೆ ದೈಹಿಕ ಮತ್ತು ಹಿರೇಗುಂಟೂರು ಹೋಬಳಿಯಿಂದ ಬಂದು ಅಲ್ಲೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೋದಿತ್ತು. ಆದ್ರೆ ಒಂದು ಒಳ್ಳೆಯ ಮೈದಾನ ಮತ್ತು ಮಕ್ಕಳಿಗೂ ಕೂಡ ಒಂದು ಎಕ್ಸ್ಪೋಜರ್ ಸಿಗ್ಲಿ ಅನ್ನುವಂಥ ಕಾರಣದಿಂದ ಹಿರೇಗುಂಟೂರು ಪ್ರೌಢಶಾಲೆಗಳ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ಇವತ್ತು ಇಲ್ಲಿ ಆಯೋಜನೆಯನ್ನ ಮಾಡಿದ್ದೀರಾ. ಅದು ತುಂಬಾ ಖುಷಿಯಾದಂತ ವಿಚಾರ. ನಾನು ಬಂದ ತಕ್ಷಣ ಹೇಳಿದೆ, ಆ ಒಳ್ಳೆಯ ಸಂಖ್ಯೆಯಲ್ಲಿ ಹಿರೇಗುಂಟೂರು ಹೋಬಳಿಯ ಆ ಒಂದು ಮಕ್ಕಳು ಬಂದಿದ್ದಾರೆ. ಇದಕ್ಕೆ ವಿಶೇಷವಾಗಿ ತಯಾರಿಯನ್ನ ಮಾಡಿರ್ತಕ್ಕಂತಹ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಮಿತ್ರರಿಗೆ ನಾನು ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅಲ್ಲ, ಆದ್ರೆ ಆ ನಿಯಮಿತವಾಗಿ ಒಂದರ ನಂತರ ಒಂದು ಪಂದ್ಯಗಳನ್ನ ಮುಗಿಸಿ ಆ ಮಕ್ಕಳಿಗೆ ಯಶಸ್ವಿಯಾಗಿ ಈ ಕ್ರೀಡಾಕೂಟಗಳನ್ನ ನಡೆಸ್ಕೊಳ್ಬೇಕು. ಜೊತೆಯಲ್ಲಿ ಬರುವಂತಹ ತಾಲೂಕು ಹಂತದ ಕ್ರೀಡಾಕೂಟಕ್ಕೆ ಹಿರೇಗುಂಟೂರು ಹೋಬಳಿಯ ಹೆಚ್ಚು ಮಕ್ಕಳು ಗೆಲ್ಲುವಂತಹದ್ದು ಆಗ್ಲಿ ಅಂತ ಹೇಳ್ತಾ ಈ ಒಂದು ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ಪರ್ಧಾಳುಗಳಿಗೂ ಕೂಡ ಇಲಾಖೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you, thank you.
ಶಿಕ್ಷಣ, ಆ ಶಿಕ್ಷಣದ ಜೊತೆಗೆ ತಮ್ಮ ದೈಹಿಕ ಒಂದು ಆಟೋಟ ಚಟುವಟಿಕೆಗಳು ಬಹಳ ಮುಖ್ಯ ಎಂಬತಕ್ಕಂಥ ಕಿವಿ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಉರಿದುಂಬಿಸತಕ್ಕಂಥ ನುಡಿಗಳನ್ನು ಆಡೋದ್ರ ಮೂಲಕ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ, ಸದೃಢವಾದ ದೇಹ ಮನಸ್ಸನ್ನ ನಿರ್ಮಿಸಿಕೊಳ್ಳಿ ಎಂಬತಕ್ಕಂಥ ಹಿತವಚನವನ್ನು ನುಡಿದಂತಹ ನಮ್ಮ ತಾಲೂಕು ಬಿ ಆರ್ ಸಿ ಕೇಂದ್ರದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಮ್ಮ ಎಲ್ಲ ಆಟೋಟಗಳು ಪ್ರಾರಂಭ ಆಗ್ತದವೆ. ಕೆಲವೇ ನಿಮಿಷಗಳಲ್ಲಿ ಕಲ್ಲೇಶ್ ಮೌರ್ಯ ಸರ್ ಅವರು ಕೆಲವು ನುಡಿಗಳನ್ನಾಡಬೇಕಾಗಿ.
ಇಪ್ಪತ್ತೈದನೇ ಸಾಲಿನ ಚಿತ್ರದುರ್ಗ ತಾಲೂಕಿನ ಹಿರೇಗುಂಟನೂರು ಹೋಬಳಿ ಮಟ್ಟದ ಹದಿನೇಳು ವರ್ಷದ ವಯೋಮಿತಿನ ಬಾಲಕ ಮತ್ತು ಬಾಲಕಿಯರ ಕ್ರೀಡಾಕೂಟದ ಈ ದಿನದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಆತ್ಮೀಯರು ಹಾಗೂ ಮುಖ್ಯೋಪಾಧ್ಯಾಯರು ಆದಂತಹ ಶ್ರೀಯುತ ಡಾಕ್ಟರ್ ಮಹೇಶ್ ಅಣ್ಣನವರೇ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳಿಂದ ಆದಂತಹ ಶ್ರೀ ಸಂಪತ್ ಕುಮಾರ್ ಸರ್ ಅವರೇ, ನನ್ನ ಗುರುಗಳು ಹಾಗೂ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಚಿದಾನಂದ ಸ್ವಾಮಿ ಸರ್ ಅವರೇ, ಹಾಗೂ ಈ ಕಾರ್ಯಕ್ರಮದ ಆತ್ಮೀಯ ಪ್ರಭಾರಿ ದೈಹಿಕ ಶಿಕ್ಷಣ ತಾಲೂಕು ಪರಿವೀಕ್ಷಕರಾದಂತಹ ಚನ್ನಬಸಪ್ಪ ಸರ್ ಅವರೇ, ವೇದಿಕೆ ಮೇಲೆ ಆಗಮಿಸಿರುವಂತಹ ಎಲ್ಲ ನಮ್ಮ ವೃತ್ತಿ ಬಾಂಧವರೇ, ಇದೊಂದು ನಮ್ಮದು ಸುದೈವ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಿಗಾಗಿ ಕ್ರೀಡಾಕೂಟವನ್ನ ನೆರವೇರಿಸಿದರೆ ಅದೊಂದು ದೊಡ್ಡದಾದಂತಹ ಜೋರಾದ ಚಪ್ಪಾಳೆ ನೀವೆಲ್ಲರೂ ಕೂಡ ತಟ್ಟಬೇಕು. ಯಾಕಂದ್ರೆ ಮೊಟ್ಟ ಮೊದಲ ಬಾರಿಗೆ ಸುಮಾರು ವರ್ಷಗಳ ಕಾಲ ನಾವೆಲ್ಲ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿಬಿಟ್ಟು ಸರ್ಕಾರದ ಎಲ್ಲಾ ನೌಕರಿಗೂ ಕೂಡ ಕ್ರೀಡಾಕೂಟ ನಡೀತಾ ಇದೆ. ಬಟ್ ನಮಗೆ ಕ್ರೀಡಾಕೂಟ ದಯಮಾಡಿ ಒಂದು ಲೋಟ ದಿನನಿತ್ಯದಲ್ಲಿ ಅಟ್ಲೀಸ್ಟ್ ನೀವು ಸ್ಪೋರ್ಟ್ಸ್ ಬರುವಂತ ಸಂದರ್ಭದಲ್ಲಿ ಒಂದು ವಾಟರ್ ಬಾಟಲ್ ತಗೊಂಡ್ ಬನ್ನಿ ಕನಿಷ್ಠ.
ಬಾರೆ ನೀನು ಇಟ್ಕೊ ಸರಿ. ತಗೊಂಡು ಬಾರೆ
ಆಮೇಲೆ ದಯಮಾಡಿ ಹರಿದ ಉರಿದ ಕರಿದ ಪದಾರ್ಥಗಳ ಸೇವನೆಯನ್ನ ಮಾಡಬೇಡಿ.
ನಡಿ ಹಂಗೆ
ನಿಮಗೆ ನ್ಯಾಯವನ್ನು ಒದಗಿಸಿಕೊಡುವಂತಹ ತೀರ್ಪು ಪ್ರತಿಯೊಬ್ಬ ದೈಹಿಕ ಶಿಕ್ಷಣ ಶಿಕ್ಷಕರ ಕರ್ತವ್ಯ ಆಗಿರ್ತದೆ ಅಂತ ಹೇಳ್ತಾ ನನಗೆ ಒಂದೆರಡು ಮಾತನ್ನು ಅವಕಾಶ ಮಾಡಿಕೊಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಫುಲ್ ರೌಂಡ್ ಹಾಕೊಂಡ್ ಬರೋಣ. ಫುಲ್ ಝೂಮ್ ಹಾಕ್ಬಿಡ ಹಂಗೆ ರೌಂಡ್ ಹಾಕೊಂಡು
ಶಿಕ್ಷಣದಲ್ಲಿ ಕ್ರೀಡೆ ಅವಿಭಾಜ್ಯ ಅಂಗ, ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ನಮ್ಮ ಬಾಳು ಹಸನು ಅಂಬತಕ್ಕಂಥ ಮಾತುಗಳನ್ನು ಆಡೋದ್ರ ಮೂಲಕ ಕ್ರೀಡೆಗೆ ಉತ್ತೇಜನ ನೀಡತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಂತ ಕಲ್ಲೇಶ್ ಮೌರ್ಯ ಸರ್ ಅವರಿಗೆ ಧನ್ಯವಾದಗಳು.
ಹಿಂಗ್ ತಿರ್ಕ ಹಿಂಗ್ ತಿರ್ಕೊಂಡು ಈ ಥರ ಹಿಂಗನ್ನು ಹಿಂಗ್ ಹಿಂಗ್ ತಿರ್ಕ ಹಂಗೆ ನಡಿ.
ವಿದ್ಯಾರ್ಥಿಗಳೇ, ತಾವು ಜೋರ ಚಪ್ಪಾಳೆ, ಇನ್ನೊಂದ್ಸಾರಿ ಜೋರ ಚಪ್ಪಾಳೆ. ನಿಮ್ಮ ಕ್ರೀಡಾ ಚಪ್ಪಾಳೆ ಇದೆಯಲ್ಲ, ಏ ಇನ್ನೊಂದ್ಸಾರಿ ಕ್ರೀಡಾ ಚಪ್ಪಾಳೆ. ಕ್ರೀಡಾಂಗಣಕ್ಕೆ
ಅದೇ ಆಮೇಲೆ ಹಿಂಗೆ ಮ್ಯಾಚ್
ಏಳು ಸುತ್ತಿನ ಕೋಟೆಗೆ ಅದು ಮಾರ್ಕ್ ಅನಿಸ್ಬೇಕು. ಮತ್ತೊಮ್ಮೆ ಧನ್ಯವಾದಗಳು. ಕಾರ್ಯಕ್ರಮದ ಅಂತಿಮ ಹಂತ ವೇದಿಕೆಯ ಸಹೃದಯರನ್ನ ವಂದನಾರ್ಪಣೆ ಮಾಡೋದ್ರ ಮೂಲಕ ವಿದ್ಯುಕ್ತವಾಗಿ ಕ್ರೀಡೆಯಲ್ಲಿ ಏನು ಸ್ಪರ್ಧೆಗಳಿಗೆ ಉತ್ತೇಜನ ನೀಡೋದಕ್ಕೆ ಜೊತೆಗೆ ಚಾಲನೆ ನೀಡೋಕ್ಕೆ ನಾವು ಅದಕ್ಕೆ ಹೆಚ್ಚಿನ ಮಹತ್ವ ಕೊಡತಕ್ಕಂಥ ನಿಟ್ಟಿನೊಳಗಡೆ ಕಾರ್ಯಕ್ರಮವನ್ನು ಅಂತಿಮವಾಗಿ ನಾವು ತೆರವುಗೊಳಿಸ್ತಾ ಇದ್ವಿ.
ಫುಲ್ ಆ ಕಡೆ ಫುಲ್ ಹಿಂಗೆ ಸ್ಟ್ರೈಟ್ ನಡಿ. ಬಾರೆ ಹಂಗೆ ಮುಂದಕ್ಕೆ ಹೋಗೋಣ, ಒಂದೊಂದು ಫುಲ್
ಇದು ನಮ್ಮ ಶಾಲೆಯ ವತಿಯಿಂದ ಆಯೋಜನೆಗೊಂಡಿರತಕ್ಕಂಥ ಎರಡನೇ ಕ್ರೀಡಾಕೂಟ.
ಫೋಟೋ ತೆಗಿಬೇಡ ನಾವು ಮಧ್ಯ ಮಧ್ಯೆ ಹೋಗ್ತೀವಲ್ಲ.
ಶ್ರೀ ಆಂಜನೇಯ ಸ್ವಾಮಿ ಪ್ರೌಢಶಾಲೆಯ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಹೋಬಳಿ ಮಟ್ಟದ ಎರಡನೇ ಕ್ರೀಡಾಕೂಟ.
ಬಾಕ್ಸಲ್ಲಿದ್ದಾರೆ ನಮ್ಮ ಕ್ಲಾಸ್ ಅವರು.
ಹಾಗಾಗಿ ಈ ಕ್ರೀಡಾಕೂಟಕ್ಕೆ ಎಲ್ಲ ರೀತಿಯ ಸಹಕಾರ ನೀಡಿರ್ತಕ್ಕಂಥ ಹಿರೇಗುಂಟನೂರು ಹೋಬಳಿಯ ಎಲ್ಲ ದೈಹಿಕ ಶಿಕ್ಷಕ ವೃತ್ತಿ ಬಾಂಧವರಿಗೂ ಮತ್ತು ಆ ಶಾಲೆಯ ಮುಖ್ಯ ಶಿಕ್ಷಕರಿಗೂ ಮತ್ತು ತಂಡದ ಮ್ಯಾನೇಜರ್ ಅವರಿಗೂ ಹಾಗೂ ಎಲ್ಲ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ದೈಹಿಕ ಪರಿವೀಕ್ಷಕರಿಗೂ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಗಳು ಮತ್ತು ನಮ್ಮ ಮುಖ್ಯೋಪಾಧ್ಯಾಯರ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸೋದ್ರ ಮೂಲಕ ನಮ್ಮ ಶಾಲೆಗೆ ಈ ಒಂದು ಕಾರ್ಯಕ್ರಮ ಕೊಟ್ಟು ನಮ್ಮನ್ನ ಉರಿದುಂಬಿಸೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರಿಗೆ ಮತ್ತೊಮ್ಮೆ ಸಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ವೇದಿಕೆ ಅಂತಿಮವಾಗಿ ತೆರವುಗೊಳಿಸುವ ಮೂಲಕ ಮಾಲಾರ್ಪಣೆಯನ್ನು ಮಾಡಬೇಕಾಗಿ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿರ್ತಕ್ಕಂಥ ಸಹೋದರಿ ರೇಖಾ ಮೇಡಮ್ ಅವರು ಕೇಳ್ಕೊಳ್ತಾ ಇದ್ದೀನಿ.
ನಾಗು, ನಮ್ಮ ಕ್ಲಾಸ್ ಬಾಕ್ಸಲ್ಲಿದ್ದಾರೆ.
ಬನ್ನಿ ಮೇಡಮ್.
ಗೌತಮ್ ಅವನ್ ವಿಡಿಯೋ ಮಾಡಲ್ಲ. ತೆಗ್ದ ಓ ನಗಡಿ ಹೋಗ್ಬೇಡ ಇರು.
ಸರ್ವದಾರ ಗುರು ಪರಂಪರೆಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿಕೊಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಶುರು ಮಾಡೋದ್ರ ಮೂಲಕ ಎಲ್ಲರಿಗೂ ಸಹ ಒಂದು ಬೆಸ್ಟ್ ವಿಶಸ್ ಅನ್ನ ಕೋರಿದಂತ ಸಂಪನ್ ಸರ್ ಸಂಪನ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ ಸರ್.
ಎಲ್ಲ ತೆಗ್ದ ಆ ಕಡೆ ಫುಲ್ಲು. ಫೋಟೋ ಫುಲ್ ಕ್ಯಾಮ್.
ಹಾಗೆ ನಮ್ಮ ಈ ಕ್ರೀಡಾಕೂಟದ ಪ್ರಗತಿಯ ದ್ಯೋತಕ ಅಂತಲೇ ಹೇಳ್ಬೋದು ನಮ್ಮ ಚಿದಾನಂದ ಸ್ವಾಮಿ ಸರ್ ಅವ್ರನ್ನ. ಅವರು ಇರೋದು ನಮ್ಮ ಕ್ರೀಡಾ ಒಂದು ಕ್ರೀಡಾ ಒಂದು ಓಕೆ ಕ್ರೀಡಾ ಧ್ರುವ ನಕ್ಷತ್ರ ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ಒಂದು ದೈಹಿಕ ಶಿಕ್ಷಣ ವಿಭಾಗ ಇಷ್ಟು ಚುರುಕಾಗಿದೆ ಅಂದ್ರೆ ಅವರೇ ಕಾರಣ ಅಂತ ಹೇಳೋದ್ರ ಮೂಲಕ ಅವರನ್ನ ತೆರೆಯುವುದರ ಮೂಲಕ ಅವರು ಆ ಕ್ರೀಡಾಕೂಟನ ನಡೆಸಿಕೊಟ್ಟಿದ್ರು. ಇದು ಎರಡನೇ ಕ್ರೀಡಾಕೂಟ, ಅದನ್ನು ಸಹ ಅತ್ಯುತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ. ಈ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಶಾಲೆ ಆದಂತಹ ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಒಂದು ಆ ಒಂದು ತುಂಬ ಹೃದಯದ ನೌಕರ ವರ್ಗದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ದೈಹಿಕ ಶಿಕ್ಷಣದ ಒಂದು ವಿಭಾಗದಲ್ಲಿ ಕಲ್ಲೇಶ್ ಮೌರ್ಯ ಅವರು ಸಹ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಒಳ್ಳೆ ಒಂದು ದೈಹಿಕ ಶಿಕ್ಷಣಕ್ಕೆ ಅವರು ಹೇಳಿದ್ರು. ಇವತ್ತು ದೈಹಿಕ ಶಿಕ್ಷಕರನ್ನ ನಾವು ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಹೆಮ್ಮೆಯ ಮೂಲಕ ಎಳಿಸ್ಕೋಬೇಕು ಅನ್ನೋದಕ್ಕೆ ಕಾರಣಭೂತರಾದಂತ ಕಲ್ಲೇಶ್ ಮೌರ್ಯ ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ. ಇನ್ನು ಈ ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿ ಆಗಮಿಸಿದಂತ ನನ್ನ ಸ್ಥಳೀಯ ಶಾಲಾ ಕಾಲೇಜು ಶಾಲಾ ಶಾಲೆಯಿಂದ ಬಂದಿರುವ ಎಲ್ಲ ತೀರ್ಪುಗಾರರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ.
ತೇಜು
ಹಾಗೆ ಈ ಕಾರ್ಯ ಈ ಮಕ್ಕಳನ್ನ ಕರ್ಕೊಂಡು ಬಂದಿರುವಂತ ಎಲ್ಲ ಒಂದು ಶಿಕ್ಷಕ ವೃಂದದವರಿಗೂ ಹಾಗೂ ಮುಖ್ಯೋಪಾಧ್ಯಾಯರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ ಮಕ್ಕಳ.
ಮಗ ನಾನು
ಹಾಗೆ ಇದು ಈ ಕಾರ್ಯಕ್ರಮ ನಿಮ್ಮದು ಮಕ್ಕಳ, ಇದನ್ನ ಚೆನ್ನಾಗಿ ಸದುಪಯೋಗ ಮಾಡಿ. ಸೋಲೆ ಗೆಲುವಿನ ಮೂಲ ಅಂತ ಯಾವತ್ತೂ ಅನ್ಕೋಬೇಡ್ರಿ. ಇವತ್ತು ಸೋತವನಿಗೆ ನಾಳೆ ಗೆಲ್ಬೇಕು ಅನ್ನೋ ಛಲ.
ಸರ್ವಿಸ್ ಏ ಏನಾರ ಡೌಟ್ ಇದ್ರೆ ಕೇಳ್ರಿ, ಡೌಟ್ ಇದ್ರೆ ಕೇಳ್ಬಿಡ್ರಿ. ಏನಾರು ಸರ್ವಿಸ್ ಆದ್ಮೇಲೆ ಒಳಗೆ ಬರ್ಬೇಕು, ಲೈನ್ ಕ್ರಾಸ್ ಆಗಂಗಿಲ್ಲ, ಬಾಕ್ಸ್ನು ತುಳಿಯಂಗಿಲ್ಲ. ಅರ್ಥ ಆಯ್ತಾ ಹೇಳ್ತಾ ಇರೋದು? ಆ ಆಮೇಲೆ ಬಿಲೋ ಶೋಲ್ಡರ್ ಸರ್ವಿಸ್ ಇಲ್ಲ, ಆಯ್ತಾ? ಹಾ, ಸರ್ವಿಸ್ ಆದ್ಮೇಲೆ ಒಳಗೆ ಬರ್ಬೇಕು, ಮೊದಲು ಡ್ರಿಬ್ಲಿಂಗ್ ಮಾಡಬೇಡ್ರಿ. ಬಾಲ್ ಇಟ್ಕೊಂಡು ತಿಳಿಸಿಕೊಂಡು ಹೆಚ್ಚಿನಾಗಿ ಇರಂಗಿಲ್ಲ, ರೈಟ್ ಅಲ್ಲ? ಬಾಲನ್ನು ಎಡಗಡೆ ಇಟ್ಕೊಂಡು ಎಡಗಡೆ ಹಾಕ್ಬೇಕು, ಎಡಗಡೆಯಿಂದ ಬಲಕ್ಕೆ ತಗೊಂಡ್ರೆ ಅದು ಶಿಫ್ಟ್, ಬಲಗಡೆ ಬಂದ್ರೆ ಬಲಗಡೆ ಹಾಕಿ, ಸೆಂಟ್ರ್ ಹೋದ್ರೆ ಲೆಫ್ಟ್ ಆರ್ ರೈಟ್ ಯಾವ ಕಡೆಗಾರು ಮಾಡ್ಬೋದು. ಅರ್ಥ ಆಯ್ತಾ ಹೇಳೋದು? ಇಪ್ಪತ್ತೊಂದು ಪಾಯಿಂಟ್ ಹನ್ನೊಂದಕ್ಕೆ ಕೋಚ್, ಈ ಕಡೆ ಹನ್ನೊಂದು, ಈ ಕಡೆ ಹನ್ನೊಂದು. ಏನಾದ್ರು ಡೌಟ್ ಐತೇನ್ರ? ವಿಷಿಲ್ ಗಮನಿಸಿ ನೀವು ಮಾಡ್ಬೇಕು.
ಇದ್ರಾಗ ಐತೆ ನಮ್ಮ ಸ್ಕೀಮ್ ಐತೆ ಹ್ಞೂ ಐತೆ.
ಆಮೇಲೆ ಇದು ಝಡ್ ಆಕಾರವಾಗಿ ರೊಟೇಷನ್ ಆಗ್ಬೇಕು.
ಹಾಂ, ಲೇಡೀಸ್ ಹ್ಞೂ ಲೇಡೀಸ್ ಜೆಂಟ್ಸ್ ಎರಡು ಮತ್ತು ಮೇಡಮ್ ಅವ್ರು ಬಂದಾರಲ್ಲಪ್ಪ ಅವತ್ತು.
ಅದು ಅಂಪೈರ್ಗಳು ನಿಮ್ಮನ್ನ ನಿಲ್ಸಲ್ಲ, ಅದಕ್ಕೊಂದು ಟೆಕ್ನಿಕಲ್ ಪಾಯಿಂಟ್ ಕೊಡ್ತಾರೆ. ಅರ್ಥ ಆಯ್ತಾನೆ ಹೇಳ್ತಾ ಇರೋದು?
ಹ್ಞೂ, ಜ್ಯೋತಿ ಜ್ಯೋತಿ ಮೇಡಮ್ ಅಪ್ಪ.
ಹಾ, ರೊಟೇಷನ್ ಆಗ್ಬೇಕು ಒಂದರಿಂದ ಒಂಬತ್ತರವರೆಗೂ, ಸರಿನಾ?
ಹ್ಞೂ, ಮಠ ಕಲಿತಕತ್ತಲ್ಲ ರಮೇಶ Madam.
ಓಕೆ, ಆಲ್ the best. ನಡಿ.
ಬಂತಂತ.
ಯಾವ ಕಾಲೇಜ? ಯಾವ ಕಾಲೇಜು? ಕಾಲೇಜಿಗೆ ಚಕ್ಕರ್ ಹೊಡ್ಕೊಂಡ್ಯಾ?
ಇಲ್ಲ, ಮಿಸ್ ಕಾಲೇಜಿಗೆ ಹೋಗಿಲ್ಲ ನಾನು.
ಯಾವ ಪ್ರಶಸ್ತಿ?
ಏ ಬರ್ರಿ ಕೂರ್ರಿ ಅಲ್ಲಿ, ಅಲ್ಲಿ ಕೂರ್ರಿ, ಅಲ್ಲಿ ಮುಂದೆ ಕೂರ್ರಿ, ಅಲ್ಲಿ ಮುಂದೆ ಕೂರ್ರಿ, ಅಲ್ಲಿ ಮುಂದೆ ಕೂರ್ರಿ, ನಿಂತ್ಕೊಳ್ಳೋರು ನಿಮ್ಮ ಹಿಂದೆ ನಿಂತ್ಕೊಂತಾರೆ, ನೀವು ಮುಂದೆ ಕೂರ್ರಿ ಇಲ್ಲಿ. ಸುಸ್ತಾಗುತ್ತೆ.
ಶ್ರೀ ನಾಗೇಶ್, ದೈಹಿಕ ಶಿಕ್ಷಕರು, ಸರ್ಕಾರಿ ಪ್ರಾಥಮಿಕ ಶಾಲೆ ಕೆಎನ್ ಕೋಟೆ. ನಾವು ದಯಮಾಡಿ ತೀರ್ಪುಗಾರರಾಗಿ ಎರಡು ಆಟವನ್ನು ಮರಳು ಮಾಡ್ತೀವಿ ಸರ್. ದಯಮಾಡಿ ಬರ್ಲಿ, ಮುಖ್ಯ ತೀರ್ಪುಗಾರರು ನಿಮಗೆ ಕಾಯ್ತಾ ಇದ್ದಾರೆ.